ಸ್ಥಾಪಕ ಮತ್ತು ಅಧ್ಯಕ್ಷರು ಚೆನ್ನಾರೆಡ್ಡಿಯವರು, ಆಮೇಲೆ ವೈಸ್ ಪ್ರೆಸಿಡೆಂಟು ಶಂಕರ್ ರೆಡ್ಡಿಯವರು. ನಾನು ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮುಖ್ಯ ವಿವರಗಳನ್ನೆಲ್ಲ ನಮ್ಮ ಅಧ್ಯಕ್ಷರಾದ ಸದಾಶಿವ ರೆಡ್ಡಿಯವರು ನೀಡ್ತಾರೆ.
ಅಂತ ಮೊದಲು ಶ್ರೀನಿಧಿ ಸೌಹಾರ್ದ ಶ್ರೀನಿಧಿ ಸಹಕಾರಿ ಬ್ಯಾಂಕ್ ಆಗಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸ್ಟಾರ್ಟ್ ಆಯಿತು. ತೊಂಬತ್ತೆಂಟರ ಅಂದಿನಿಂದ ಈ ಇಪ್ಪತ್ತೈದು ವರ್ಷದಲ್ಲಿ ನಮ್ಮ ಬ್ಯಾಂಕಲ್ಲಿ ಎಲ್ಲ ತರಹ ಲೋನ್ ಫೆಸಿಲಿಟೀಸು, ನ್ಯಾಷನಲೈಸ್ ಬ್ಯಾಂಕು ಮತ್ತು ಬೇರೆ ವಾಣಿಜ್ಯ ಬ್ಯಾಂಕ್ಗಳಲ್ಲಿ ಸಿಗುವ ಎಲ್ಲ ಸೇವೆಗಳು ನಮ್ಮ ಬ್ಯಾಂಕಲ್ಲಿ ಸಿಗ್ತಾ ಇದೆ. ಬಿಗಿನಿಂಗಿಂದನೂ ನಮ್ಮ ಬ್ಯಾಂಕು ಕಂಪ್ಯೂಟರೈಸ್ಡ್ ಬ್ಯಾಂಕ್ ಆಗಿರೋದ್ರಿಂದ ಇಲ್ಲಿಯವರೆಗೆ ಈ ಬ್ಯಾಂಕಿಂಗ್ ಸೇವೆಗಳು ಏನಿದೆಯೋ ಎಲ್ಲ ಸೇವೆಗಳು ಮತ್ತು ರೀಸೆಂಟಾಗಿ ಯು ಪಿ ಐ ಸೇವೆಯನ್ನು ಸಹ ಒದಗಿಸ್ತಾ ಇದ್ದೀವಿ. ಸದ್ಯಕ್ಕೆ ನಮ್ಮ ಬ್ಯಾಂಕು ಆರು ಬ್ರಾಂಚಸ್ ಆಗಿ ಎಕ್ಸ್ಪ್ಯಾಂಡ್ ಮಾಡಿದ್ದೀವಿ. ಇನ್ನು ಎರಡು ಬ್ರಾಂಚು ಸದ್ಯದಲ್ಲೇ, ಒಂದು ಹೆಸರುಘಟ್ಟ ರಸ್ತೆ ಮತ್ತು ಮತ್ತೊಂದು ಅಮೃತಹಳ್ಳಿ ಬ್ರಾಂಚ್ಗಳಾಗಿ ಜನವರಿ ಫೆಬ್ರವರಿಯಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಒಟ್ಟು ವಹಿವಾಟು ಆರು ಸಾವಿರದ ಐನೂರು ಕೋಟಿಗೂ ಮೀರಿ ನಡೆದಿದೆ.
ಅದು ಸರಿ, ಆರುನೂರ ಐವತ್ತು.
ನಮಸ್ಕಾರ, ನಾನು ಸದಾಶಿವ ರೆಡ್ಡಿ, ಶ್ರೀನಿಧಿ ಸೌಹಾರ್ದ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ. ನಮ್ಮ ಬ್ಯಾಂಕು ಇವಾಗ ಇಪ್ಪತ್ತೈದನೇ ವರ್ಷ ಸಿಲ್ವರ್ ಜೂಬ್ಲಿ ಸೆಲೆಬ್ರೇಷನ್ ಆಗ್ತಾ ಇದೆ ಈ ವರ್ಷದಲ್ಲಿ. ಈ ಸೆಲೆಬ್ರೇಷನ್ಸು ಈ ತಿಂಗಳ ಇಪ್ಪತ್ತ್ನಾಲ್ಕು ಅಂದರೆ ನಾಳೆ ನಿಮಾನ್ಸ್ ಕನ್ವೆನ್ಷನ್ ಸೆಂಟ್ರಲ್ಲಿ ಹಮ್ಮಿಕೊಂಡಿದೆ. ಆ ಸಮಾರಂಭದಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳಾದ ಸನ್ಮಾನ್ಯ ಎಚ್ ಎನ್ ನಾಗಮೋಹನ್ ದಾಸ್ ಅವರು ಉದ್ಘಾಟನೆ ಉದ್ಘಾಟಿಸಿದ್ದಾರೆ. ಬ್ಯಾಂಕ್ ರಿಸರ್ವ್ ಬ್ಯಾಂಕಿನ ಜನರಲ್ ಮ್ಯಾನೇಜರ್ ಆದವರು ಮೀನಾಕ್ಷಿ ಗಡರವರು ಮತ್ತು ನಿಬಂಧಕರು, ಸಹಕಾರಿ ಸಂಘಗಳ ನಿವೃತ್ತ ನಿಬಂಧಕರಾದಂಥ ವೆಂಕಟರೆಡ್ಡಿ ಅವರು, I P S officer retire ಆದ ರಾಮ್ ಸುಬ್ಬ ಅವರು ಅತಿಥಿಗಳಾಗಿ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ಬ್ಯಾಂಕು ಆರುನೂರ ಆರುನೂರ ಐವತ್ತು ಕೋಟಿಗೂ ಮೀರಿ ವಹಿವಾಟು ನಡೆಸ್ತಾ ಇದೆ. ಸದ್ಯಕ್ಕೆ ಹತ್ತು ಸಾವಿರ ಸದಸ್ಯರೊಂದಿಗೆ ಹತ್ತೊಂಬತ್ತು ಕೋಟಿ ಷೇರು ಬಂಡವಾಳದೊಂದಿಗೆ ಮುನ್ನೂರ ಎಂಬತ್ತು ಮೂರು ಕೋಟಿ ಠೇವಣಿಗಳೊಂದಿಗೆ ಇನ್ನೂರ ಐವತ್ತು ಕೋಟಿ ಸಾಲ ವಿತರಣೆಯಾಗಿದೆ. ನಮ್ಮ ಬ್ಯಾಂಕು ಮೊದಲಿನಿಂದಲೂ, ಅಂದರೆ ಸ್ಟಾರ್ಟಿಂಗಿಂದ ಇದುವರೆಗೂ ಲಾಭಾಂಶ ವಿತರಣೆ ಮಾಡ್ತಾಯಿದ್ದೀವಿ. ಮತ್ತು ಎನ್ ಪಿ ಎ ನಿಷ್ಕ್ರಿಯ ಆಸ್ತಿ ಜೀರೋ. ನಮ್ಮ ಆರ್ ಬಿ ಐನವರು ಫಿಕ್ಸ್ ಮಾಡಿರುವ ನಿಯಂತ್ರಣಗಳಿಗೆ ಒಳಪಟ್ಟು ಯಾವತ್ತೇ ಆಗಲಿ ನಮ್ಮ ಎನ್ ಪಿ ಎ ಎರಡು ಪರ್ಸೆಂಟ್ ಮೇಲೆ ಮುಂದಕ್ಕೆ ಹೋಗ್ತಾ ಇಲ್ಲ, ಅಂದರೆ ಕಂಟ್ರೋಲ್ ಮಾಡಿಕೊಂಡೇ ಬರ್ತಾಯಿದ್ದೀವಿ. ಹಾಗಾಗಿ ನಮ್ಮ ಬ್ಯಾಂಕು ಸದೃಢವಾಗಿ ನಡ್ಕೊಂಡು ಹೋಗ್ತಾ ಇದೆ. ಈ ಸದ್ಯದ ಈ ಎರಡು ಮೂರು ಬ್ಯಾಂಕ್ಗಳ ವಿಷಯದಲ್ಲಿ, ಕೋಆಪ್ರೇಟಿವ್ ಬ್ಯಾಂಕ್ಸ್ ವಿಷಯದಲ್ಲಿ ನಮ್ಮ ಸಾರ್ವಜನಿಕರಲ್ಲಿ ಸ್ವಲ್ಪ ಕೋಆಪ್ರೇಟಿವ್ ಬ್ಯಾಂಕ್ಸ್ ಅಂದರೆ ಅಪನಂಬಿಕೆ ಆಗಿದೆ. ಕಾರಣ, ಯಾವುದೋ ಒಂದು ಎರಡು ಮೂರು ಬ್ಯಾಂಕ್ಗಳಲ್ಲಿ ಆಗಿದೆ ಅಂದ ತಕ್ಷಣ ಎಲ್ಲ ಕೋಆಪ್ರೇಟಿವ್ ಬ್ಯಾಂಕ್ಸೂ ಅದೇ ಥರ ಅಂತ ತಿಳ್ಕೊಳ್ಳೋವಂಥ ನೆಸಿಟಿ ಇಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇಲ್ಲಿ ಇನ್ನೊಂದು ಮುಖ್ಯ ವಿಷಯ, ಕೋಆಪ್ರೇಟಿವ್ ಸೊಸೈಟೀಸು ಮತ್ತು ಕೋಆಪ್ರೇಟಿವ್ ಬ್ಯಾಂಕು ಡಿಫ್ರೆನ್ಸ್ ಇದೆ ಎರಡಕ್ಕೂ. Cooperative societies totally controlled by only state government. Cooperative banks controlled business, totally business is controlled by R B I. R B I regulations ಪ್ರಕಾರ ಮಾತ್ರ ಬ್ಯಾಂಕ್ಗಳು ನಡೆ ನಡೆಯುತ್ತೆ. ಆದರೆ ಸೊಸೈಟಿಗಳು ಆರ್ ಬಿ ಐ ಕಂಟ್ರೋಲ್ಗೆ ಬರಲ್ಲ. ಸೊಸೈಟಿಗಳಲ್ಲಿ ಸಣ್ಣ ಪುಟ್ಟ ಸೊಸೈಟಿಗಳು ಏನಾದರೂ ವ್ಯವಹಾರ ಆಗಿ ಕೆಟ್ಟಿವೆ ಅಂತ ಹೇಳಿದ ತಕ್ಷಣವೇ ಮೀಡಿಯಾದಲ್ಲಿ ಮತ್ತು ಟಿ ವಿಗಳಲ್ಲಿ ಕೋಆಪ್ರೇಟಿವ್ ಬ್ಯಾಂಕ್ಸ್ ಎಲ್ಲನೂ ಡ್ಯಾಮೇಜ್ ಆಗ್ತಾಯಿದೆ, ಬಂಡವಾಳ ರೈತ ಸಾರ್ವಜನಿಕರು ಹೂಡಿದ ಬಂಡವಾಳಕ್ಕೆ ತೊಂದರೆ ಆಗ್ತಾಯಿದೆ ಅಂತ ಹೇಳಿ ಕೆಲವು ನ್ಯೂಸ್ ಐಟಮ್ಸ್ ಬರ್ತಾಯಿದೆ. ಅದೆಲ್ಲ ಸದ್ಯಕ್ಕೆ ದೂರದ ಮಾತು. ಸೊಸೈಟಿಗೂ ಬ್ಯಾಂಕ್ಗೂ ಏನು ಡಿಫ್ರೆನ್ಸ್ ಇದೆ ಅಂಥೇಳಿ ಸಾರ್ವಜನಿಕರು ಅರಿತುಕೊಂಡು ಅವರ ಬಂಡವಾಳ ಠೇವಣಿಗಳನ್ನು ಬ್ಯಾಂಕ್ಗಳಲ್ಲಿ ಇಡುವಂತೆ ಕೋರ್ಕೊಳ್ತೇನೆ.
ಸರ್ ನಾಳಿನ ಕಾರ್ಯಕ್ರಮ
ಸೊಸೈಟಿಗಳೂ ಚೆನ್ನಾಗಿ ನಡೆಸ್ತಾ ಇರೋ ಎಷ್ಟೋ ಕೋಆಪ್ರೇಟಿವ್ ಸೊಸೈಟೀಸ್ ಇದೆ. ಯಾವುದೋ ಕೆಲವು ಸೊಸೈಟೀಸು ಮಿಸ್ಮ್ಯಾನೇಜ್ಮೆಂಟ್ ಆಗಿರ್ಬೋದು. ತುಂಬ ಸೊಸೈಟಿಗಳನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಚೆನ್ನಾಗಿ ನಡೀತಾ ಇದೆ. ಆದರೂ ಡಿಫ್ರೆನ್ಸ್ ಮಾತ್ರ ಸಾರ್ವಜನಿಕರು ತಿಳ್ಕೋಬೇಕು ಅಂತ ನಮ್ಮ
ಸರ್ ನಾಳಿನ ಕಾರ್ಯಕ್ರಮದ ಬಗ್ಗೆ
ಎಷ್ಟು ಬ್ರಾಂಚ್ ಇದೆ ಸರ್ ಇದು?
ಸರ್, ನಮ್ಮ ಬ್ಯಾಂಕಲ್ಲಿ ಇವಾಗ ಆರು ಬ್ರಾಂಚ್ ಇದೆ. ಇನ್ನೂ ಎರಡು ಬ್ರಾಂಚು ಇವಾಗ ಸದ್ಯಕ್ಕೆ ಜನವರಿ ಫೆಬ್ರವರಿಲಿ ಇನ್ನೊಂದು ಎರಡು ಬ್ರಾಂಚು ಕಮೆನ್ಸ್ ಮಾಡ್ತಾಯಿದ್ದೀವಿ.
ನಾಳಿನ ಕಾರ್ಯಕ್ರಮದ ಬಗ್ಗೆ.
ನಾಳಿನ ಕಾರ್ಯಕ್ರಮ ಇಪ್ಪತ್ತ್ನಾಲ್ಕು ಹತ್ತು ಗಂಟೆಯಿಂದ ಸಾಯಂಕಾಲ ಏಳುವರೆವರೆಗೂ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಸಮಾರಂಭ ಫಸ್ಟು ನಾಗಮೋಹನ್ ದಾಸ್ ಕಡೆಯಿಂದ ಉದ್ಘಾಟನೆ, ಮತ್ತು ಜನರಲ್ ಮ್ಯಾನೇಜರು ಮೀನಾಕ್ಷಿ ಗಡ ಅವ್ರ ಕಡೆಯಿಂದ ಮತ್ತು ಇಬ್ಬರು ಅತಿಥಿಗಳು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ನಂತರ ಕಲ್ಚರಲ್ ಆ್ಯಕ್ಟಿವಿಟೀಸು, ನಮ್ಮ ಶೇರ್ ಹೋಲ್ಡರ್ಸ್ ಎಲ್ಲ ಸೇರಿ ಕಲ್ಚರಲ್ ಆ್ಯಕ್ಟಿವಿಟೀಸು, ಅದರಲ್ಲಿ ಸ್ಮರಣ ಸಂಚಿಕೆ ಬಿಡುಗಡೆ ಮತ್ತು ನೆನಪಿನ ಕಾಣಿಕೆ ಒಂದು ಬಿಡುಗಡೆ ಮಾಡ್ತಾಯಿದ್ದೀವಿ.
ಸೊಸೈಟಿಗಳಿಗೆ ಬ್ಯಾಂಕ್ಗಳಿಗೆ ವ್ಯತ್ಯಾಸ ಏನಂತ ತಿಳಿಸೋದಕ್ಕೋಸ್ಕರವಾಗಿ ನಾಳೆ ಒಂದು ಡ್ರಾಮಾ ಅರೇಂಜ್ ಮಾಡಿದ್ವಿ ಸರ್. ಆ ಡ್ರಾಮಾ ನೋಡಿದವ್ರಿಗೆಲ್ಲ ಅದು ಗೊತ್ತಾಗತ್ತೆ ಸರ್. ಅದು ನಾಳೆ ಸಂಜೆ ಒಂದು ಡ್ರಾಮಾ ಅರೇಂಜ್ ಮಾಡಿದ್ವಿ ಸರ್. ಅದ್ರಲ್ಲಿ ಗೊತ್ತಾಗುತ್ತೆ ಸೊಸೈಟಿ ಅಂದರೆ ಏನು, ಬ್ಯಾಂಕ್ ಅಂದರೆ ಏನು ಅಂತ.